ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮನೇಲಿ ಸ್ವಲ್ಪ ಅನ್ನ ಮತ್ತು ಉಪ್ಪಿಟ್ಟು ಉಳಿದಿತ್ತು. ಸೊ ಬರೀ ವೇಸ್ಟ್ ಮಾಡೋದೇ ಯಾಕೆ ಅಂದ್ಬಿಟ್ಟು ಅದೆರಡು ಯೂಸ್ ಮಾಡಿಬಿಟ್ಟು ವಡೆ ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸಿಗೆ ಅನ್ನ ಮತ್ತು ಉಪ್ಪಿಟ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತೀನಿ. ಅದು ಅಂಟುತ್ತೆ ಅಲ್ವಾ, ಸೊ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಕಲಿಸ್ಬೇಕಾದ್ರೂ ಹಾಕ್ಕೋಬೋದು. ಅದನ್ನೆಲ್ಲ ಒಂದು ಬೌಲಿಗೆ ತಕ್ಕೊಂಡು ಈಗ ಚಾಪರಲ್ಲಿ, ನಾನು ಚಾಪರ್ ವೀಡಿಯೋ ಮಾಡಿದ್ದೆ ನೋಡಿ, ಅದೇ ಚಾಪರಲ್ಲೇ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಶಾಪ್ ಇದು ಮಾಡ್ಕೋತೀನಿ, ಚಾಪ್ ಮಾಡ್ಕೋತೀನಿ.
ಅದಕ್ಕೆ ಹಾಕ್ರಿ ಜೀರಿಗೆ. ಹಾಕ್ರಿ ಬೇಗ.
ಅದು ಚಾಪರ್ ತಂದಾಗಿಂದ ಎಷ್ಟು ಯೂಸ್ ಆಗಿದೆ ಅಂದರೆ ತುಂಬ ಕ್ಲೀನಾಗಿ ಚಾಪಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಜೀರಿಗೆ ಸಹ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಇಷ್ಟನ್ನು ಹಾಕ್ಬಿಟ್ಟು ನಾನು ಫೈನಾಗಿ ಚಿಕ್ಕ ಚಿಕ್ಕದಾಗಿ ವಡೆ ಹೇಗೆ ಬೇಕಲ್ಲ ಹಾಗೆ ಚಾಪ್ ಮಾಡ್ಕೋತೀನಿ ನೋಡಿ. ಐದು ನಿಮಿಷಕ್ಕೆ ಆಗೋಗುತ್ತೆ. ಇಷ್ಟು ಚಿಕ್ಕದಾಗಿ ನಾವು ಹಚ್ಕೋಬೇಕು ಅಂದರೆ ಎಷ್ಟು ರಿಸ್ಕ್ ಆಗುತ್ತೆ. ಅಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಏನು ಮೆಣಸಿನ್ಕಾಯಿಗಳಿದೆ ಅದೆಲ್ಲ ತೆಗ್ದು ಹಾಕ್ಬಿಟ್ಟು ಇದೆರಡನ್ನು ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ಕಡಲೆ ಹಿಟ್ಟು ಮತ್ತು ಸಣ್ಣ ರವೆ, ಬಾಂಬೆ ರವೆ ಅಂತ ಅಂತ ಕರೀತಾರೆ ಅಲ್ಲ, ಕೇಳ್ತಾರೆ ಅಲ್ವಾ, ಎಳ್ ಅದೆರಡನ್ನು ಹಾಕ್ಬಿಟ್ಟು ಇದು ವಡೆ ಅದಕ್ಕೆ ಬೇಕಲ್ಲ ಆ ಥರ ಕಲಿಸ್ಕೊತೀನಿ. ಎಣ್ಣೆ ನಾನು ಆಗಲೇ ಕಾಯೋದಕ್ಕೆ ಇಟ್ಟಿದ್ದೀನಿ. ಕಾದಿರೋ ಎಣ್ಣೆನೂ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಬೋಂಡ ಅಂತಾರೆ ಅಲ್ವಾ, ಸೊ ಅದನ್ನು ಸಹ ಇಟ್ಟಿದ್ದೀನಿ. ಈಗ ಎಲ್ಲ ರೆಡಿ ಆಗಿದೆ. ಒಂದೊಂದೇ ವಡೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಫ್ರೈ ಆದಮೇಲೆ ತೋರಿಸ್ತೀನಿ ನೋಡಿ ಹೇಗೆ ಏನು ಅಂತ. ನೋಡಿ, ರೆಡಿಯಾಗಿದೆ ವಡೆಗಳು. ಇದು ಏನಾಗುತ್ತೆ, ಒಳ ಮೇಲೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಈಗ ಅನ್ನ ಸಾಂಬಾರು ಜೊತೆ ವಡೆ ರೆಡಿ ಆಗಿದೆ. ಸುಮ್ಮನೆ ಉಳಿದಿರೋದನ್ನೆಲ್ಲ ವೇಸ್ಟ್ ಮಾಡೋ ಬದಲು ಈ ಥರ ಯೂಸ್ ಮಾಡ್ಕೋಬೋದು. ನಂಗೆ ನಾನು ಒಂದು ವೀಡಿಯೋ ನೋಡಿದ್ದೆ ಯೂಟ್ಯೂಬಲ್ಲಿ, ಅದು ಒಂದು ಸತಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು, ಮತ್ತೆ ಮಾಡಿದೆ, ಇವತ್ತು ಸಹ ಟ್ರೈ ಮಾಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.